ಈ ಸರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚಂದ್ರಪ್ಪನವರ ಒಲವು ಭಾಳ ಇದೆ. ಯಾಕೆಂದರೆ ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ 5 ಶಾಸಕರಿರೋದ್ರಿಂದ ಮತ್ತು ಏನು ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಏನು ಉಚಿತ ಕೊಡುಗೆಗಳಿದಾವಲ್ಲ, ಎಲ್ಲ ಒಂದು ಕಡೆ ಒಳ್ಳೆ ರೀತಿಯಾದಂಥ ದಾರಿ ಮಾಡಿದೆ, ಬಡ ಜನರಿಗೆ ಸಾಕಷ್ಟು ಅನುಕೂಲವಾಗಿದೆ. ಹಾಗಾಗಿ ಈ ಸಲ ಒಲವು ಚಂದ್ರಪ್ಪನವರಿಗೆ ಇದೆ ಅಂತ ಕಾಂಗ್ರೆಸ್ಗೆ ನಾವು ಒಲವು ಇದೆ ಅಂತ ಹೇಳ್ಬೋದು.
ಈ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸಲಿದೆ. BN ಚಂದ್ರಪ್ಪನವರು ಬಹುಮತದಿಂದ ಜಯಗಳಿಸಲು ಎಲ್ಲ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದರೆ ಹಿಂದಿನಿಂದ BJP Bhadra ಮೇಲ್ದಂಡೆ ಯೋಜನೆಗೆ 5300 ಕೋಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದುವರೆಗೂ ಕೊಟ್ಟಿಲ್ಲ. ಅದು ಅಭಿವೃದ್ಧಿಗೆ ಅವರು ಮಾರಕ ಆಗಿದ್ದಾರೆ. ಆಮೇಲೆ ಹಿಂದೆ 5 ವರ್ಷ ಚಂದ್ರಪ್ಪನವರು ಒಳ್ಳೆಯ ಅಧಿಕಾರ ನಡೆಸಿದ್ದಾರೆ, ಒಳ್ಳೆಯ ಜನಪರ ಕಾರ್ಯಗಳನ್ನು ಮಾಡಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ, ಆಮೇಲೆ ಮತ್ತು ತುಮಕೂರು ನೇರ ರೈಲು ಮಾರ್ಗದ ವಿಚಾರದಲ್ಲಿ ಅವರು ಭಾಳಷ್ಟು ಕೈ ಜೋಡಿಸಿದ್ದಾರೆ. ಹಾಗಾಗಿ ಆಮೇಲೆ ಇಲ್ಲಿ BJP ಹೊರಗಿನಿಂದ ಬಂದಂಥ ಅಭ್ಯರ್ಥಿ ಆಗಿದ್ದಾರೆ. ಆಮೇಲೆ JDSನವರು ಅದಕ್ಕೆ ಸಹ ಅಲಯನ್ಸ್ ಮಾಡ್ಕೊಂಡಿರೋದ್ರಿಂದ ಕೆಲವು ಮತಗಳು ಅವರಿಗೆ BJPಗೆ ಬರೋದು ಅನುಮಾನ ಇದೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ಗೆ ಒಳ್ಳೆಯ ವಾತಾವರಣ ಇದೆ. BN ಚಂದ್ರಪ್ಪನವರು ಈ ಬಾರಿ ಗೆಲ್ಲೋದಕ್ಕೆ ಭಾಳ ಖಚಿತವಾಗಿದೆ.
ಏನು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ವಿವಿಧ ಕೊಡುಗೆಗಳು ಹಾಗೂ ಏನು ಈ BJPಯಲ್ಲಿ ಮತ್ತು JDSನಲ್ಲಿ ಗೊಂದಲಗಳ ಕ್ಯಾಂಡಿಡೇಟ್ಗಳು ಉತ್ಪತ್ತಿಯಾಗಿ ಈ ಬಾರಿ ಕಾಂಗ್ರೆಸ್ ಮೇಲುಗೈ ಸಾಧಿಸುತ್ತೆ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ.
BJP ಸಮಸ್ಯೆ ಏನಾಗೋದು?
BJPದು ಕಷ್ಟಕರ ಇದೆ. ಯಾಕಂದರೆ ಅವ್ರದ್ದೇ ಆದಂಥ ಗೊಂದಲಗಳಲ್ಲಿ, ಆಮೇಲೆ ಅಭ್ಯರ್ಥಿಗಳನ್ನು ಕ್ಷೇತ್ರಗಳಲ್ಲಿ ಅಲ್ಲಿ ಸೂಚನೆ ಮಾಡೋ ಅಂಥ ಒಂದು ಏನು ಅಭ್ಯರ್ಥಿಗಳನ್ನ ಹಾಕೋ ವಿಚಾರದಲ್ಲಿ ಅವರು ಎಲ್ಲೋ ಒಂದು ಕಡೆಗೆ ದಾರಿ ತಪ್ಪಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಚಂದ್ರಪ್ಪನ ಗೆಲುವು ನಿಶ್ಚಿತ. ಏನು ಈ ಸಿದ್ದರಾಮಯ್ಯನವರ ಕೊಡುಗೆ ಹಾಗೂ BJPಯಲ್ಲಿ ಅಭ್ಯರ್ಥಿಗಳನ್ನು ಹಾಕಿರೋ ಅಂಥ ಒಂದು ಗೊಂದಲದಲ್ಲಿ ಇಡೀ ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಮೇಲ್ಗೈ ಸಾಧನೆ ಮಾಡ್ತದೆ.
BJP plus ಆಗುತ್ತೆ.
ಯಾವ ಥರ?
ಇಲ್ಲಿ ಏನಾಗೈತೆ ಅಂದರೆ, ನಮಗೆ ಸ್ಟೇಟಲ್ಲಿ ಹೆಂಗೆ ಸಿದ್ದರಾಮಯ್ಯ ಇಂಪಾರ್ಟೆಂಟ್ ಅಂತೀವೋ, ಸೆಂಟ್ರಲ್ ಮೋದಿ ಇಂಪಾರ್ಟೆಂಟ್. ಅದರಿಂದ ಸೆಂಟ್ರಲ್ ಮೋದಿ ಬರೋದ್ರಿಂದ ಮತ್ತೊಮ್ಮೆ BJPಗೆ ಮತ ಹಾಕ್ಬೇಕಂತ ನಮ್ಮ ಅನಿಸಿಕೆ ಇದೆ.
ಸರ್, ಭದ್ರಾ ಮೇಲ್ದಂಡೆ ದುಡ್ಡು ಕೊಡಲಿಲ್ಲ ಸರ್, 5300.
5,000 ರೂಪಾಯಿ ಕೊಟ್ಟಿದ್ದಾರೆ ಸರ್. ಇವರು ಬೇರೆದಕ್ಕೆ ಉಪಯೋಗಿಸಿ ಅಂತಾರಂತೇಳಿ ಇದು ಮಾಡ್ತಿದ್ದಾರೆ. ಪ್ರತಿಯೊಂದೂ ಕೊಟ್ಟಿದ್ದಾರೆ 5,000 ರೂಪಾಯಲ್ಲಿ.
5300.
5,300 ಕೋಟಿ ರೂಪಾಯಿನೂ ಇವತ್ತು ಕೊಡೋಕೆ ರೆಡಿ ಐತೆ. ಅದಕ್ಕೋಸ್ಕರ ಅದನ್ನೇನು ಅಮೌಂಟ್ ಐತೆ ಅದಕ್ಕೋಸ್ಕರ ಎತ್ತಿ ಇಟ್ಟಿದ್ದಾರೆ. ಅದನ್ನು ಇವರು ಇದು ಮಾಡ್ಕೊಂಡು ತಂದು ಮಾಡೋದು ಇವರಿಗೆ ಬಿಟ್ಟಿದ್ದು.
ಸಾಗರ ಜಿಲ್ಲೆಯಲ್ಲಿ ಇವಾಗ ಬಿಜೆಪಿ ಸ್ಥಾನವಾಗಿದೆ ಅಂತಲ್ಲ.
BJP 99% ಬಿಜೆಪಿನೇ ವಿನ್ನಾಗೋದು. ಯಾಕಂದರೆ ಇಲ್ಲಿ BN Chandrappa ಒಂದು ಸಲ ಆಗಿದ್ದಾರೆ, ಈಗ ಕಾರಜೋಳ ಅವರು ಬಂದಿದ್ದಾರೆ. ಇಲ್ಲಿ ಕಾರಜೋಳ ಪಕ್ಕ ಆದಿ ಕರ್ನಾಟಕ ಆಗಿರೋದ್ರಿಂದ ಅದರಲ್ಲಿ ಒಂದು 40% ಓಟು SC ಒಳಗೆ ಆದಿ ಕರ್ನಾಟಕದ ಓಟ್ ತಗೊಂಡ್ರೆ ಪ್ಲಸ್ ಪಾಯಿಂಟ್ BJPಗೆ ಇದೆ. ಒಂದು ಪಕ್ಷ 99% ಏನಾದರೂ ಆದಿ ಕರ್ನಾಟಕದವ್ರು ಕಾಂಗ್ರೆಸ್ಗೆ ಹಾಕಿದ್ರೆ ಮಾತ್ರ ಕಾಂಗ್ರೆಸ್ಸಿಗೆ ಬೆನಿಫಿಟ್ ಆಗುತ್ತೆ. ಅದರಲ್ಲೇ ಡಿವೈಡ್ ಆಯ್ತಂದರೆ BJP plus point ಇದೆ.
ಅಭ್ಯರ್ಥಿ ಯಾರೇ ಇರ್ಬೋದು, ನಾವು ಮೋದಿನೇ ಪ್ರಧಾನಿ ಆಗ್ಬೇಕನ್ನೋ ಅವ್ರ ಇದ್ರ ಮೇಲೆ ನಾವು ಬಿಜೆಪಿಗೆ ಓಟ್ ಹಾಕ್ತೀವಿ.
ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಿ ಅಂತ ನಮ್ಮ ಅಪೇಕ್ಷೆ ಇರೋದು. ನಾವು ಮಾಡ್ತಾ ಇರೋದು ಪ್ರಭಾ ಮಲ್ಲಿಕಾರ್ಜುನ್.
ಹಾಂ
ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಬಿಟ್ಟರೆ ಬೇರೆ ಪಾರ್ಟಿ ನಾವು ಯಾರು ಮಾಡಲ್ಲ.
ಹಾಂ, ಯಾಕೆ ಸರ್ ಎಲ್ಲ ಅವ್ರಿಗೆ?
ನಮಗೆ ಪ್ರಭಾ ಶಾಮನೂರು ಶಿವಶಂಕರಪ್ಪನಿಂದ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗ್ತಾ ಇದೆ, ಹೆಚ್ಚಿನ ಅನುಕೂಲಗಳು ಆಗ್ತಾ ಇದ್ದಾವೆ.
ಹಾಂ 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 ಹಾಂ
ಅವರು ಅನೇಕ ಥರದ ವಿದ್ಯಾಸಂಸ್ಥೆಗಳು ತೆಗ್ದಾರೆ, ಆರೋಗ್ಯ ಇಲಾಖೆಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಸಮಾಜ ಸೇವೆ. ಆ ದೃಷ್ಟಿಯಿಂದ ನಾವು ಕಾಂಗ್ರೆಸ್ ಪಾರ್ಟಿಗೆ ಹಿಡಿಯೋದು. ಜನಗಳಿಗೆ ಕೆಲವೊಂದು ಆಶ್ವಾಸನೆ ಕೊಟ್ಟವ ಅವರು ಆಡದಂತೆ ಮಾಡಿದ್ದಾರೆ.
ಹಾಂ,
ಬಡವರಿಗೆಲ್ಲರಿಗೂ ಅನೇಕ ಥರದ ಪಂಚ ಯೋಜನೆಗಳನ್ನ ಮಾಡಿ ಜಾರಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ನಾವು ಕಾಂಗ್ರೆಸ್ ಪಾರ್ಟಿಗೆ ಮಾಡೋದು, ನಾವು BJP ಮಾಡಲ್ಲ.
BJP ಏನು ಮಾಡಿಲ್ಲ ಅಂತೀರಾ? Okay sir.
ಈ ಗ್ಯಾರಂಟಿಗಳು ಬಂದು ಆಮೇಲಿಂದ ಹೆಣ್ಮಕ್ಳಿಗಾಗ್ಲಿ ಮತ್ತು ನಮ್ಮ ಇದಕ್ಕಾಗ್ಲಿ ವ್ಯವಸಾಯಕ್ಕಾಗ್ಲಿ ಎಲ್ಲ ಇದು ಕೊಡ್ತಿದ್ದಾರೆ.
ಹಾಂ ಹಾಂ ಹಾಂ
ಎಲ್ಲ ಯಾವ ಗ್ಯಾರಂಟಿಗಳು ಏನಿದ್ವಲ್ಲ ಕೃಷಿ ಇಲಾಖೆ ಕೂಡ ಅಂತವೆಲ್ಲ ಮರ್ಜು ಮಾಡಿದ್ದಾರೆ ಅವರು, ಯಾರೋ ಯಡಿಯೂರಪ್ಪ ಬಂದು.
ಹಾಂ ಹಾಂ
ಈಗ ಮತ್ತೆ ಅವನ್ನ ಓಪನ್ ಮಾಡಿ ಕೊಡ್ಬೇಕು ನಮಗೆ.
ಹಾಂ ಹಾಂ
ಏನ ಕೃಷಿ ಉಪಕರಣಗಳು ಅವೆಲ್ಲ ಬೇಸಾಯದ ಇವನ್ನೆಲ್ಲ ಕೊಡ್ಬೇಕು.
ಹಾಂ
ಹಂಗಿದ್ರೆ ಅವ್ರು ಕೊಡ್ತಾರೆ. ಆಮೇಲೆ ಗ್ಯಾರಂಟಿಗಳು ಏನಿದಾವಲ್ಲ, ಗ್ಯಾರಂಟಿಗಳನ್ನ ಎಲ್ಲವನ್ನು ನಿಭಾಯಿಸ್ತಾ ಇದ್ದಾರೆ ಎಲ್ಲ ಕಾಂಗ್ರೆಸ್ ಸರ್ಕಾರದವರು.
ಹಾಂ.
ಅವ್ರು ಬಂದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬಂದು ಮತ್ತು ಕೇಂದ್ರದಲ್ಲಿ ಬಂದ್ರೆ ನಮಗೆ ಬಹಳ ಅನುಕೂಲ ಆಗ್ತದೆ ಅಂತ ನಾವು ಪ್ರಭಾ ಮಲ್ಲಿಕಾರ್ಜುನಗೆ ವೋಟ್ ಮಾಡ್ತೀವಿ.
ಹೌದು ಸರ್, BJP ಏನು ಮಾಡಿಲ್ವಾ ಏನು?
BJP ಏನ್ ಕೊಡ್ತಾರೆ ಈಗ? ಸುಮಾರು ಅವ್ರವ್ರ ಪಕ್ಷದವರಿಗೆ, ಅವ್ರವ್ರ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ 2000 ರೂಪಾಯಿ ಹಾಕಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲೇ MLಗಳೆಲ್ಲ ಸೇರ್ಕೊಂಡು.
ಹಾಂ
ಕಾಂಗ್ರೆಸ್ ಪಕ್ಷದವ್ರು ಏನಾದ್ರು ಅರ್ಜಿ ಕೊಟ್ಟಿದ್ರೆ ಅವ್ರಿಗೆ ಬಂದ್ರು 1-2% ಅಷ್ಟೇ ಕೊಟ್ಟಿರೋದು ಅವರು.
ಹಾಂ ಹಾಂ.
ಇನ್ನು ಇದೆಲ್ಲ ಆ ಏನ್ BJP vote ನೀಡಿದಾರಂತ ಕಾರ್ಯಕರ್ತರೆಲ್ಲ ಅವ್ರಿಗೆ ಮಾತ್ರನ ಕೃಷಿ ಇದ್ರದಿಂದ 2,000 ರೂಪಾಯಿನ 3 ಪಟ್ಟ 4 ಪಟ್ಟ ಹಾಕ್ತಾರೆ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.